ದಳಸನೂರು ಗ್ರಾಮ ಪಂಚಾಯಿತಿಯಲ್ಲಿ 10-15-2025ರಲ್ಲಿ ಇಸ್ವಿ ಇವತ್ತು ಬುಧವಾರ ದಳಸನೂರು ಗ್ರಾಮ ಪಂಚಾಯಿತಿ ಮುಂದುಗಡೆ PDO ವಿರುದ್ಧ ಧರಣಿ ಸತ್ಯಾಗ್ರಹ ಕೂತ್ಕೊಂಡಿದ್ದೀವಿ. ಮೌನ ಪ್ರತಿಭಟನೆ ಇವತ್ತು ಮಾಡ್ತಾ ಇದ್ದೀವಿ. ಕಾರಣ ಅಧ್ಯಕ್ಷರನ್ನು, ಉಪಾಧ್ಯಕ್ಷರು, ಸದಸ್ಯರನ್ನು ಗೌರವ ಕೊಡದಿರೋ ಕಾರಣದಿಂದ ಧರಣಿ ಕೂತ್ಕೊಂಡಿದ್ದೀವಿ. ಮತ್ತು ಸಾರ್ವಜನಿಕರ ಗೌರವ ಕೊಡ್ತಾ ಇಲ್ಲ PDO ಅವರು. ಅದು ಸಾರ್ವಜನಿಕರು ಏನಾದರೂ ಕಂಪ್ಲೇಂಟ್ ಇದು ಮಾಡಿದರೆ ಅದನ್ನು ನೀವು ಇದು ಮಾಡ್ಕೊಳ್ಳಿ, ನಮ್ಗೆ ಆ ಗಮನಕ್ಕೆ ಬಂದಿಲ್ಲ. ಸದಸ್ಯರಿಗೆ ಗೌರವ, ಅಧ್ಯಕ್ಷರಿಗೆ ಗೌರವ ಕೊಡ್ತಾ ಇಲ್ಲ. ನೀನು ಹೇಳಮ್ಮ. ಪಂಚಾಯತ್ ಸದಸ್ಯರಿಗೆ ಏನು ಗೌರವ ಇದೆಯೋ ಆ ಗೌರವವನ್ನು ಕೊಡ್ತಾ ಇಲ್ಲ. ಅಧ್ಯಕ್ಷರಿಗೆ ಪಂಚಾಯತಿಲಿ ಏನು ಗೌರವ ಇದೆಯೋ ಆ ಗೌರವ ಕೊಡ್ತಾ ಇಲ್ಲ. ಸದಸ್ಯರು ಹೇಳ್ತಾ ಇರುವಾಗ ಸದಸ್ಯರಾಗಿ ಆಯ್ಕೆ ಬಂದಿರೋದು ಸಾರ್ವಜನಿಕರಿಗೋಸ್ಕರ. ಸಾರ್ವಜನಿಕರ ಸಮಸ್ಯೆಗಳು ಬಗೆಹರಿಸ್ಕೊಳ್ಳಿ ಬಗೆಹರಿಸ್ಕೊಳ್ಳಿ ಅಂತ ಕೇಳಿದಾಗ ಸದಸ್ಯರಿಗೂ ಅಧ್ಯಕ್ಷರಿಗೂ ಗೌರವ ಸ್ಪಂದಿಸ್ತಾ ಇಲ್ಲ.
ಬರೀ ಸಾರ್ವಜನಿಕ
ಸದಸ್ಯರದ್ದು ಯಾವ ಕೆಲಸನೂ ಇರಲ್ಲ. ಸದಸ್ಯರು ಏನಾದರೂ ಊರಿನ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಮೀಟಿಂಗಲ್ಲಿ ಗೌರವಧನ ತಗೊಂಡು ಕೆಲಸ ಮಾಡಿಸೋದಷ್ಟು ಬಿಟ್ಟರೆ, ಕೆಲಸ ಕೊಡಿಸೋದು ಬಿಟ್ಟರೆ ಸದಸ್ಯರು ಯಾರು ಕೆಲಸ ಮಾಡೋದಿಲ್ಲ. ಸದಸ್ಯರು ಮಾಡೋದು ಇಲ್ಲ ಎಲ್ಲೂ ಎಲ್ಲ ಬೇರೆಯವರು ಸಾರ್ವಜನಿಕರು ಅವ್ರವ್ರ ಮನೆ ಮುಂದ್ಗಡೆ ಏನಿದ್ರೆ ಆ ಕೆಲಸ ಮಾಡ್ಕೊತಾರೆ. ನಮ್ದೇನಿಲ್ಲ, ನಮ್ದೇನು ಡಿಮ್ಯಾಂಡ್ ನಮ್ದೇನಿಲ್ಲ. ಸಾರ್ವಜನಿಕರಿಗೂ ಮತ್ತು ಸದಸ್ಯರಿಗೂ ಪಂಚಾಯತಿ ಇದರಲ್ಲಿ ಗೌರವ ಕೊಡ್ತಲ್ಲ, ಅದರಿಂದ ಧರಣಿ ಕೂತ್ಕೊಂತ ನಮ್ಮ ಮತ್ತು ಪಂಚಾಯತಿಯಲ್ಲಿ ಸಿಬ್ಬಂದಿ ವರ್ಗ ತುಂಬ ಕೊರತೆ ಇದೆ.
ಆಗ್ತಾ ಇಲ್ಲ.
ಯಾರು ಸಹ ಅಧಿಕಾರ ಸಿಬ್ಬಂದಿ ವರ್ಗ ಯಾರ್ಯಾವ ಸೆಕ್ರೆಟರಿ ಆಗಲಿ, SD ಆಗಲಿ, ಯಾರೇ ಬಂದ್ರು ಯಾರು ಇಲ್ಲಿಗೆ ಬರೋಕೆ ಭಯ ಬೀಳ್ತಾ ಇದ್ದಾರೆ. ಯಾಕಂದರೆ PDO ಅವರು ಸ್ಪಂದಿಸಲ್ಲ, ನಾವು ಬರಲ್ಲ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಯಾರೂ ಇಲ್ಲ. ಇವು ಸೆಕ್ರೆಟರಿ ಇಲ್ಲ, SD ಇಲ್ಲ. ಇವ್ರ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ಅವರು ಯಾರೂ ಸ್ಪಂದಿಸ್ತಾ ಇಲ್ಲ.
ಸಿಬ್ಬಂದಿ ಕೊರತೆ.
ನಮ್ಮ ಇದ್ರಲ್ಲಿ ಲೆಟರ್ ಕೊಟ್ಟಿದ್ದೀವಿ, ಲೆಟರ್ CIU ಆಫೀಸ್ಗೆ ಲೆಟರ್ ಕೊಟ್ಟಿದ್ದೀವಿ. ನಮ್ಮ ಪಂಚಾಯತಿ ಇದರಿಂದ ನಮ್ಮ ಸದಸ್ಯರು ಇದರಲ್ಲಿ ಅಧ್ಯಕ್ಷರ ಮುಖಾಂತರ ಕೊಟ್ಟಿದ್ದೀವಿ, ಸಿಬ್ಬಂದಿ ಕೊರತೆ ಇದೆ.
ನೀವೇ.
ಮೂರು ಸರಿ ನೋಡಿ ಇವಾಗ ನಮ್ಗೆ ಅವ್ರು ಬೇಡ ಅಂತ ಸರ್. ಬಗ್ಗೆ ಅಲ್ಲ, ಅಂದರೆ ನಾವೇನಾದರೂ ಒಂದು ಕೆಲಸ ಹೇಳ್ತೀವಿ ಅನ್ಕೊಳ್ಳಿ, ಮುಂದಕ್ಕೆ ಹೋಗೋ ಥರ ನೋಡ್ತಾರೆ. ಅಂದರೆ ಮುಂದಕ್ಕೆ ಮುಂದೂಡ್ತಾರೆ, ಇಲ್ಲಾಂದರೆ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ. ಇವಾಗ ಮಾಡೋಣ, ನಾಳೆ ಮಾಡೋಣ, ಆ ಥರ ಮುಂದಕ್ಕೆ ಹಾಕ್ತಾ ಇರ್ತಾರೆ.
ನಮಗಿರೋದು ಅಲ್ಪಾವಧಿ ಅಂತ
ಅಲ್ಪಾವಧಿ ಇದೆ ನಮಗೆ. ಅದಕ್ಕೋಸ್ಕರ ನಾವು ಸಾರ್ವಜನಿಕರಿಗೆ ಅವ್ರು ಏನಾದರೂ ನಮ್ಗೆ ಕಂಪ್ಲೇಂಟ್ ಮಾಡಿದ್ರೆ ಅದನ್ನು ಆದಷ್ಟು ಬೇಗ ನಾವು ಅದನ್ನು ಬಗೆಹರಿಸೋದಕ್ಕೆ ನಾವು ಮಾಡ್ತೀವಿ.
ಸಾರ್ವಜನಿಕ ಬಗೆಹರಿಸಿ
ಆದರೆ ಅವರು ನಮಗೆ ರೆಸ್ಪಾನ್ಸ್ ಕೊಡ್ತಾರೆ.
ರೆಸ್ಪಾನ್ಸ್.
ನಾವೊಂದು ಹೇಳಿದ್ರೆ ಅವ್ರು ಇನ್ನೊಂದು ಮಾಡ್ತಾ ಇರ್ತಾರೆ. ಅದು ನಮ್ಗೆ ತೊಂದರೆ ಆಗ್ತಾಯಿದೆ. ಗೌನ್ಪಲ್ಲಿ ಇಷ್ಟು ದಿನ ಗೌನ್ಪಲ್ಲಿಯಲ್ಲಿ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮ ಇವಾಗ ಗೌನ್ಪಲ್ಲಿಯಲ್ಲಿ ಮಾಡ್ತಾ ಇಲ್ಲ. ಆದರೂ ನಾವೇನಾದರೂ ಹೇಳಿದ್ರೆ ಅದಕ್ಕೆ ವಿರುದ್ಧವಾಗಿ, ಅಂದರೆ ಅವ್ರಿಗೆ ಇಷ್ಟ ಇದ್ದರೆ ಮಾಡ್ತಾರೆ, ಇಲ್ಲ ಅಂದರೆ ಮುಂದೂಡ್ಕೊಂಡು ಹೋಗ್ತಾ ಇರ್ತಾರೆ ಕೆಲಸನ.
ಸೊತ್ತು ಏನಾದರೂ ಇವಾಗ ನಮ್ಮ ಎಕ್ಸಾಂಪಲ್ ಇದು ಗುಮ್ರೆಟ್ಪುರ ವಾಟರ್ ಮ್ಯಾನ್ಗೆ ಸ್ಯಾಲ್ರಿ ಎಷ್ಟು ಸಾರಿ ಒಂದು ನಾನು ಬಂದಾಗಿಂದ ಕೇಳ್ತಾನೆ ಇದ್ದೀನಿ, ಇವತ್ತು ನಾಳೆ ಇವತ್ತು ನಾಳೆ ಮುಂದೂಡ್ತಾನೆ ಇದ್ದಾರೆ. ಹಾಗೆ ಕೆಲವೊಂದು ಈ ಸೊತ್ತುಗಳು ಅಷ್ಟೇ ಮುಂದೂಡ್ತಾ ಇದ್ದಾರೆ.
ನಿಮ್ಮ ಮುಂದ್ಗಡೆ ವಾಲ್ಮೀಕಿ ವಾಲ್ಮೀಕಿ ವಾಲ್ಮೀಕಿ
ನಿಮ್ಮ ಮುಂದೆನೇ ಅವ್ರು ಹೇಳಿದ್ರು. ಮತ್ತು ವಾಲ್ಮೀಕಿ ಅವ್ರದ್ದು ಅಷ್ಟೇ, ಅವ್ರದ್ದು ನಾವು ಸಭೆಯಲ್ಲಿ ಚರ್ಚೆ ಮಾಡಿ ಅವತ್ತೇ ಡಿಸೈಡ್ ಮಾಡಿದ್ವಿ. ಅವ್ರು ಇವತ್ತವರೆಗೂ ಅದ್ರ ಬಗ್ಗೆ ನಮಗೆ ಏನು ಮಾತು ಕೊಟ್ಟಿಲ್ಲ. ಆ ಥರ
ಈಗ ಒಟ್ಟಾರೆ ನಿಮ್ಮ ನಿಲುವೇನು ಮೇಡಮ್?
ಚೇಂಜ್ ಆಗ್ತದೆ.
ನಮಗೆ ಇರೋದು ನಮಗೆ ಅಲ್ಪ ಕಾಲಾವಧಿ, ಇವ್ರ ಜೊತೆ ಓಡಾಡಿಕೊಂಡು ನಾವು ಮಾಡೋಕ್ಕಾಗಲ್ಲ.
ಹೌದು,
ನಮಗೆ ಬೇರೆ ಕ್ವಿಕ್ಕಾಗಿ ಕೆಲಸ ಮಾಡುವಂಥ PDO ಬೇಕಷ್ಟೆ.
ಸಾಲು ಯಾರನ್ನಾದ್ರೂ ಆಗಲಿ, ಯಾರನ್ನಾದ್ರೂ.
ಯಾರಾದರೂ ಆಗಲಿ ಬೇಗ ನಮ್ಗೆ ಕೆಲಸ ಮಾಡುವಂಥ PDO.
Srinivaspur taluk ದಳಸನೂರು ಗ್ರಾಮ ಪಂಚಾಯಿತಿಯಲ್ಲಿ PDO Mangalamba ವಿರುದ್ಧ ಧರಣಿ ಮಾಡ್ತಾ ಇದ್ದಾರೆ ಮೆಂಬರ್ಗಳೆಲ್ಲ ಸೇರಿ. ವಿಷಯ ಏನಂದರೆ, PDO Mangalamba ಅವರು ಸದಸ್ಯರಿಗೆ, ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಗೌರವ ಕೊಡ್ತಾ ಇಲ್ಲ, ಅವರ ಮಾತಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಅನ್ನೋ ವಿರುದ್ಧ ಬಗ್ಗೆ ಅವ್ರನ್ನ ಬದಲಾಯಿಸಿ, ನಮಗೆ ಸಿಕ್ಕಿರೋ ಈ ಕಾಲಾವಕಾಶದಲ್ಲಿ ನಾವು ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಇವನ್ನಾದರೂ ಬದಲಾಯಿಸಿದ್ರೆ ನಾವು ಏನೋ ಇಷ್ಟೊಂದು 2 ತಿಂಗಳಲ್ಲಾದರೂ ಗ್ರಾಮ ಪಂಚಾಯತಿಲಿ ಏನಾದರೂ ಅಭಿವೃದ್ಧಿ ಕೆಲಸ ಮಾಡ್ಬೋದು ಅಂತ ಹೇಳಿಬಿಟ್ಟು ಅವ್ರನ್ನ ಬದಲಾಯಿಸಿ ಅಂತ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು EO ಸಾಹೇಬರಿಗೆ ಮಾತಾಡಿ ಹಾಗೂ CEO ಸಾಹೇಬ್ರ ಮಾತಾಡಿ ಇವ್ರನ್ನ ಬದಲಾಯಿಸೋ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ.